ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Narendra modi 3.0 ಸರ್ಕಾರ ಇವತ್ತಿನಿಂದ ಅಧಿಕೃತವಾಗಿ ಕಾರ್ಯವನ್ನ ಆರಂಭಿಸಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ನರೇಂದ್ರ ಮೋದಿಯ ಜೊತೆಗೆ ಒಟ್ಟು 72 ಮಂದಿ, ಮೋದಿ ಸೇರಿದಂತೆ 72 ಮಂದಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಈ ಬಾರಿ ಸಚಿವ ಸಂಪುಟಕ್ಕೆ ಸಚಿವರನ್ನ ಸೇರಿಸಿಕೊಳ್ಳುವಂತ ಸಂದರ್ಭದಲ್ಲಿ ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಉದಾಹರಣೆ ಅಂದ್ರೆ 7 ರಾಜ್ಯಗಳ ಮಾಜಿ ಮುಖ್ಯಮಂತ್ರಿಗಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಯಾಕಂದ್ರೆ ವರ್ಕ್ ಎಕ್ಸ್ಪೀರಿಯನ್ಸ್ ಅವರಿಗೆ ಜಾಸ್ತಿ ಇರುತ್ತೆ ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಅತ್ಯಂತ ಅನುಭವ ಉಳ್ಳಂತವರಿಗೆ ಮಣೆ ಹಾಕಲಾಗಿದೆ. ಕಳೆದ ಬಾರಿ ಯಾರ್ಯಾರು ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಿದ್ರು ಅಂತವರನ್ನ ಮುಂದುವರಿಸಲಾಗಿದೆ. ಹಾಗೆ ಚುರುಕುತನ, ಉತ್ಸಾಹವನ್ನು ಹೊಂದಿರುವಂತ ಒಂದಷ್ಟು ಹೊಸ ಮುಖ, ಯುವ ಮುಖಗಳಿಗೆ ಈ ಬಾರಿ ಸಂಪುಟದಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಜೊತೆಗೆ ಈ ಹಿಂದೆ ಏನಾಗ್ತಿತ್ತು, ಬಿಜೆಪಿ ಬಹುತೇಕ ಎಲ್ಲ ಸ್ಥಾನವನ್ನು ಕೂಡ ತಾನೇ ಪಡಿತಿತ್ತು. ಆದರೆ ಈ ಬಾರಿ ಸಮ್ಮಿಶ್ರ ಸರ್ಕಾರ ಆಗಿರುವಂತಹ ಕಾರಣಕ್ಕಾಗಿ 11 ಸಚಿವ ಸ್ಥಾನವನ್ನ ಬೇರೆ ಬೇರೆ ಪಕ್ಷಗಳಿಗೆ, ಮಿತ್ರ ಪಕ್ಷಗಳಿಗೂ ಕೂಡ ಹಂಚಿಕೆ ಮಾಡಲಾಗಿದೆ. ಇದೆಲ್ಲವೂ ಕೂಡ ಮುಗಿದು ಹೋದಂತ ವಿಚಾರ. ಹೊಸ ವಿಚಾರ ಏನಪ್ಪಾ ಅಂದ್ರೆ ಇದೀಗ ಆ ಸಚಿವರಿಗೆ ಖಾತೆ ಹಂಚಿಕೆಯನ್ನ ಮಾಡಲಾಗಿದೆ. ಕರ್ನಾಟಕದಲ್ಲಿ ಖಾತೆ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಬಹಳ ಕುತೂಹಲ ಇದ್ದಿದ್ದು ಕುಮಾರಸ್ವಾಮಿಯವರಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಕುಮಾರಸ್ವಾಮಿ ಕೃಷಿ ಖಾತೆಯನ್ನ ಕೇಳ್ತಾ ಇದ್ರು. ಅಂದ್ರೆ ಊಹಾಪೋಹಗಳು ಮಾತ್ರ ಅಲ್ಲ, ಅವರೇ ಬಾಯಿ ಬಿಟ್ಟೆ ಹೇಳಿದ್ರು, ಮಾಧ್ಯಮಗಳ ಜೊತೆಗೂ ಕೂಡ ಆಸೆಯನ್ನ ವ್ಯಕ್ತಪಡಿಸಿದ್ರು. ನನಗೆ ಕೃಷಿ ಕಾಯ್ದೆ ಇದ್ರೆ ಬಹಳ ಚೆನ್ನಾಗಿರುತ್ತೆ, ನಾನು ಕೆಲಸ ಮಾಡಬಹುದು, ಕೃಷಿ ಬಗ್ಗೆ ನನಗೆ ವಿಶೇಷವಾದಂಥ ಆಸಕ್ತಿ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಚುನಾವಣೆಗೂ ಮುಂಚೆಯೇ ನಾನು ಸೇರಿದಂತೆ ಒಂದಷ್ಟು ಮಂದಿ ಸುದ್ದಿಯನ್ನ ಮಾಡಿದ್ವಿ, ಕುಮಾರಸ್ವಾಮಿಯವರು ಮುಂದೊಂದಿನ ಕೇಂದ್ರದಲ್ಲಿ ಕೃಷಿ ಸಚಿವರಾಗ್ತಾರೆ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ಕುಮಾರಸ್ವಾಮಿಯವರಿಗೆ ಕೃಷಿ ಖಾತೆಯ ಬಗ್ಗೆ ಬಯಕೆ ಇತ್ತು. ಯಾಕಂದ್ರೆ ಹಾಸನ ಭಾಗದವರಾಗಿರುವಂತಹ ಕಾರಣಕ್ಕಾಗಿ ಅವರ ಕುಟುಂಬದಲ್ಲಿ ಎಲ್ಲರನ್ನೂ ಕೂಡ ಮಣ್ಣಿನ ಮಗ ಎನ್ನುವ ರೀತಿಯಲ್ಲಿ ನಾವು ಕರಿತೀವಿ. ಜೊತೆಗೆ ಕೃಷಿ ಬಗ್ಗೆಯೂ ಕೂಡ ಕುಮಾರಸ್ವಾಮಿಯವರಿಗೆ ವಿಶೇಷವಾದಂತಹ ಒಲವು, ಆಸಕ್ತಿಯ ಜೊತೆಗೆ ಅನುಭವವೂ ಕೂಡ ಇದೆ. ಈ ಕಾರಣಕ್ಕಾಗಿ ಆ ಖಾತೆಯ ಬಗ್ಗೆ ಒಲವನ್ನ ಹೊಂದಿದ್ರು, ಬಾಯಿ ಬಿಟ್ಟು ಕೂಡ ಕೇಳ್ತಾ ಇದ್ರು. ಆದರೆ ಕುಮಾರಸ್ವಾಮಿಯವರಿಗೆ ಕೃಷಿ ಖಾತೆ ಮಿಸ್ ಆಗಿದೆ. ಕೃಷಿ ಖಾತೆಯಲ್ಲಿ ಇನ್ನೊಂದು ಪ್ಲಸ್ ಆಗುವಂತ ವಿಚಾರ ಏನಪ್ಪಾ ಅಂದ್ರೆ ಜನರ ಜೊತೆಗೆ ನೇರ ಸಂಪರ್ಕವನ್ನ ಸಾಧಿಸಬಹುದು, ಜನರ ನಡುವೆ ಇದ್ದು ಕೆಲಸವನ್ನ ಮಾಡಬಹುದು. ಒಂದಷ್ಟು ಖಾತೆಗಳು ಏನಾಗ್ಬಿಡುತ್ತೆ ಅಂದ್ರೆ, ನಮ್ಮಲ್ಲಿ ಹಿಂದೆ ನಮ್ಮ ರಾಜ್ಯದಿಂದಲೇ ಸಾಕಷ್ಟು ಮಂದಿ ಕೇಂದ್ರ ಸಚಿವರಾಗಿದ್ರು. ಅದ್ರಲ್ಲಿ ನಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತೇ ಇಲ್ಲ ಅವರೆಲ್ಲರೂ ಕೂಡ ಸಚಿವರಾಗಿದ್ರ ಅಂತ ಹೇಳಿ. ಯಾಕಂದ್ರೆ ಅವರ ಖಾತೆಗಳು ಆ ರೀತಿಯಾಗಿ ಇರ್ತಾ ಇತ್ತು, ಜನರ ಜೊತೆಗೆ ಹೆಚ್ಚಿನ ಒಡನಾಟ ಇರ್ತಾ ಇರಲಿಲ್ಲ, ಜನರ ಜೊತೆಗೆ ಬೆರೆತು ಕೆಲಸವನ್ನ ಮಾಡೋದಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಆದ್ರೆ ಕೃಷಿ ಖಾತೆಯಲ್ಲಿ ಅದೆಲ್ಲದಕ್ಕೂ ಕೂಡ ಅವಕಾಶ ಇದೆ. ಆದರೆ ಕುಮಾರಸ್ವಾಮಿಯವರಿಗೆ ಆ ಕೃಷಿ ಖಾತೆ ಮಿಸ್ ಆಗಿದೆ. ಕುಮಾರಸ್ವಾಮಿಯವರಿಗೆ ಸಿಕ್ಕಿರುವಂತ ಖಾತೆ ಯಾವುದು ಅಂದ್ರೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ. ಬೃಹತ್ ಕೈಗಾರಿಕೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ. ಅತಿ ದೊಡ್ಡ ಖಾತೆಯನ್ನ ನಿಭಾಯಿಸುವಂತ ಜವಾಬ್ದಾರಿಯನ್ನ ಇದೀಗ ಕುಮಾರಸ್ವಾಮಿಯವರಿಗೆ ಕೊಡಲಾಗಿದೆ. ಕುಮಾರಸ್ವಾಮಿ ಈ ಖಾತೆಯನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ನಮ್ಮ ರಾಜ್ಯದಲ್ಲಿ ಬೇರೆಯವರಿಗೆ ಯಾವ್ಯಾವ ಖಾತೆ ಸಿಕ್ಕಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ಗ್ರಾಹಕ ವ್ಯವಹಾರ ಹಾಗೆ ನವೀಕರಿಸಬಹುದಾದ ಇಂಧನ, Somanna ಅವರಿಗೆ ಜಲಶಕ್ತಿ ಹಾಗೆ ರೈಲ್ವೆ ರಾಜ್ಯ ಖಾತೆ. ಅವರಿಬ್ಬರದು ಕ್ಯಾಬಿನೆಟ್ ದರ್ಜೆ, ಸಂಪುಟ ದರ್ಜೆ. ಆದರೆ ಸೋಮಣ್ಣ ಹಾಗೆ Shobha karandlaje ರಾಜ್ಯ ಖಾತೆ. Shobha karandlaje ಅವರಿಗೆ ಸಣ್ಣ ಸೂಕ್ಷ್ಮ ಹಾಗೂ ಮಧ್ಯಮ ಕೈಗಾರಿಕೆ, ಕಾರ್ಮಿಕ ರಾಜ್ಯ ಖಾತೆ ಒಲಿದಿದೆ. ಹಾಗೆ ನಮ್ಮ ರಾಜ್ಯದವರೇ ಅಂತ ಅನಿಸ್ಕೊಳ್ಳೋದು ನಿರ್ಮಲಾ ಸೀತಾರಾಮನ್, ಯಾಕಂದ್ರೆ ಇಲ್ಲಿಯ ರಾಜ್ಯಸಭಾ ಮೆಂಬರ್, ಅವರ ಹಣಕಾಸು ಖಾತೆ ಫೈನಾನ್ಸ್ ಮಿನಿಸ್ಟರ್ ಆಗಿ ಮುಂದುವರೆದಿದ್ದಾರೆ. ಇದು ನಮ್ಮ ರಾಜ್ಯದವರಿಗೆ ಸಂಬಂಧಪಟ್ಟ ಹಾಗೆ. ಹಾಗೆ ಬೇರೆ ಯಾರ್ಯಾರಿಗೆ ಯಾವ್ಯಾವ ಖಾತೆ ಸಿಕ್ಕಿದೆ ಬಹಳ ವೇಗವಾಗಿ ಹೇಳ್ತಾ ಹೋಗ್ತೀನಿ, ನಿಮ್ಮ ಮಾಹಿತಿಗೆ ಇರಲಿ ಎನ್ನುವಂಥ ಕಾರಣಕ್ಕಾಗಿ. ಒಂದಷ್ಟು ಮಂದಿಗೆ ಕಳೆದ ಬಾರಿ ಯಾವ ಖಾತೆ ಇತ್ತು ಅದನ್ನೇ ಕಂಟಿನ್ಯೂ ಕೂಡ ಮಾಡಲಾಗಿದೆ. ಹಾಗೆ ಕೊನೆಯದಾಗಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ತೀನಿ. ಓರ್ವ ವ್ಯಕ್ತಿ ನಿನ್ನೆ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿ ಇವತ್ತು ಸಚಿವ ಸಂಪುಟದಿಂದ ಹೊರಗುಳಿಯುವಂತ ನಿರ್ಧಾರ ಅಥವಾ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದ್ದ ಹಾಗೆ ಉಲ್ಟಾ ಹೊಡೆದ್ಬಿಟ್ರು. ಯಾರು ಏನ್ ಕತೆ ಅನ್ನೋದನ್ನ ಕೊನೆಯದಾಗಿ ಹೇಳ್ತೀನಿ. ಇದೀಗ ಆ ಪಟ್ಟಿಯನ್ನ ಬಹಳ ವೇಗವಾಗಿ ಓದ್ತಾ ಹೋಗ್ತೀನಿ, ಅದನ್ನ ಕೇಳಿಸ್ಕೊಳ್ಳೋಣ ಒಮ್ಮೆ. ರಾಜನಾಥ್ ಸಿಂಗ್, ಇವರೆಲ್ಲರೂ ಕೂಡ ಕ್ಯಾಬಿನೆಟ್ ದರ್ಜೆ. ರಾಜನಾಥ್ ಸಿಂಗ್ ರಕ್ಷಣಾ ಖಾತೆ, ಅಮಿತ್ ಶಾ ಗೃಹ ಖಾತೆ, ನಿತಿನ್ ಗಡ್ಕರಿ ರಸ್ತೆ ಹೆದ್ದಾರಿ ಖಾತೆ, ಜೆಪಿ ನಡ್ಡಾ ಆರೋಗ್ಯ ಖಾತೆ, ರಾಸಾಯನಿಕ ಹಾಗೂ ರಸಗೊಬ್ಬರ, ಶಿವರಾಜ್ ಸಿಂಗ್ ಚೌಹಾಣ್, ಕುಮಾರಸ್ವಾಮಿ ಅವರಿಗೆ ಮಿಸ್ ಆಗಿದೆ, ಇವರಿಗೆ ಕೃಷಿ ಖಾತೆ ಸಿಕ್ಕಿದೆ, ಹಾಗೆ ಗ್ರಾಮೀಣ ಅಭಿವೃದ್ಧಿ, ನಿರ್ಮಲಾ ಸೀತಾರಾಮನ್ ಹಣಕಾಸು, ಸುಬ್ರಹ್ಮಣ್ಯಂ ಜೈಶಂಕರ್ ಅಂದ್ರೆ ಎಸ್ ಜೈಶಂಕರ್ ವಿದೇಶಾಂಗ ಕಂಟಿನ್ಯೂ ಆಗಿದೆ, ಮನೋಹರ್ ಲಾಲ್ ಖಟ್ಟರ್ ಇಂಧನ ಹಾಗೂ ವಸತಿ ಖಾತೆ, HD Kumaraswamy ಉಕ್ಕು ಮತ್ತು ಬೃಹತ್ ಕೈಗಾರಿಕೆ, ಪಿಯೂಷ್ ಗೋಯಲ್ ವಾಣಿಜ್ಯ ಖಾತೆ, ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ, ಜೀತರಾಮ್ ಮಾಂಜಿ ಸಣ್ಣ ಮತ್ತು ಅತಿ ಸೂಕ್ಷ್ಮ ಕೈಗಾರಿಕೆ, ರಾಜೀವ್ ರಂಜನ್ ಸಿಂಗ್ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ, ಸರ್ಬಾನಂದ್ ಸೋನಾವಾಲಾ ಬಂದರು, ವೀರೇಂದ್ರ ಕುಮಾರ್, ಡಾಕ್ಟರ್ ವೀರೇಂದ್ರ ಕುಮಾರ್ ಸಾಮಾಜಿಕ ನ್ಯಾಯ ಖಾತೆ, ರಾಮಮೋಹನ್ ನಾಯ್ಡು ನಾಗರಿಕ ವಿಮಾನಯಾನ, ಪ್ರಹ್ಲಾದ್ ಜೋಶಿ ಆಹಾರ ಮತ್ತು ಗ್ರಾಹಕ ವ್ಯವಹಾರ, ಜುಯಲ್ ಓರಂ ಬುಡಕಟ್ಟು ಖಾತೆ, ಗಿರಿರಾಜ್ ಸಿಂಗ್ ಜವಳಿ, ಅಶ್ವಿನ್ ವೈಷ್ಣವ್ ರೈಲ್ವೆ ಮಾಹಿತಿ ಮತ್ತು ಪ್ರಸಾರ, ಜ್ಯೋತಿರಾದಿತ್ಯ ಸಿಂಧ್ಯಾ ಟೆಲಿಕಾಂ, ಭೂಪೇಂದ್ರ ಯಾದವ್ ಪರಿಸರ, ಗಜೇಂದ್ರ ಸಿಂಗ್ ಶೇಖಾವತ್ ಸಂಸ್ಕೃತಿ ಹಾಗೂ ಪ್ರವಾಸೋದ್ಯಮ, ಅನ್ನಪೂರ್ಣದೇವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ, ಕಿರಣ್ ರಿಜಿಜು ಸಂಸದೀಯ ವ್ಯವಹಾರ, ಹರ್ದೀಪ್ ಸಿಂಗ್ ಪುರಿ ಪೆಟ್ರೋಲಿಯಂ, ಡಾಕ್ಟರ್ ಮನ್ಸುಖ್ ಮಾಂಡವೀಯ ಕಾರ್ಮಿಕ ಯೋಜನಾ ಮತ್ತು ಕ್ರೀಡಾ ಖಾತೆ, ಕಿಶನ್ ರೆಡ್ಡಿ ಕಲ್ಲಿದ್ದಲು, ಚಿರಾಗ್ ಪಾಸ್ವಾನ್ ಆಹಾರ ಖಾತೆ, Narendra modi ಅವರ ಆತ್ಮೀಯರು ಇವರು ಚಿರಾಗ್ ಪಾಸ್ವಾನ್, ಆರ್ ಪಾಟೀಲ್ ಜಲಶಕ್ತಿ ಖಾತೆ. ಇನ್ನುಳಿದಂಥವರೆಲ್ಲರೂ ಕೂಡ ರಾಜ್ಯ ಖಾತೆ. ಕೆಳಗಡೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ರಾಜ್ಯ ಖಾತೆ ಸ್ವತಂತ್ರ ಉಸ್ತುವಾರಿ ಯಾರ್ಯಾರಿಗೆ? ರಾವ್ ಇಂದ್ರಜಿತ್ ಸಿಂಗ್ ಸಂಸ್ಕೃತಿ ಹಾಗೂ ಪ್ರವಾಸೋದ್ಯಮ, ಡಾಕ್ಟರ್ ಜಿತೇಂದ್ರ ಸಿಂಗ್ ವಿಜ್ಞಾನ ಮತ್ತು ತಂತ್ರಜ್ಞಾನ ರಾಜ್ಯ ಖಾತೆ, ಅರ್ಜುನ್ ರಾಮ್ ಮೇಘವಾಲ್ ಕಾನೂನು ಹಾಗೂ ನ್ಯಾಯ, ಹಾಗೆ ಜಾಧವ್ ಪ್ರತಾಪ್ ರಾವ್ ಗಣಪತ್ ರಾವ್ ಆಯುಷ್ ಹಾಗೂ ಆರೋಗ್ಯ, ಜಯಂತ್ ಚೌಧರಿ ಕೌಶಲ್ಯಾಭಿವೃದ್ಧಿ ಮತ್ತು ಶಿಕ್ಷಣ. ಇನ್ನುಳಿದಂಥವರೆಲ್ಲರೂ ಕೂಡ ರಾಜ್ಯ ಖಾತೆ ಸಚಿವರು. ಕೆಳಗಡೆ ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸಹಾಯಕ ಸಚಿವರ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾರೆ. ಹೀಗಾಗಿ ಅವರ ವಿವರವನ್ನ ನಾನು ಜಾಸ್ತಿ ಇಲ್ಲಿ ಕೊಡೋದಕ್ಕೆ ಹೋಗೋದಿಲ್ಲ. ಪ್ರಮುಖ ಸಚಿವರ ಪಟ್ಟಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹಾಗೆ ಇನ್ನೊಂದು ವಿಚಾರವನ್ನ ಗಮನಿಸಿ ಬಿಡೋಣ, ಅದು ಓರ್ವ ಸಚಿವರಿಗೆ ಸಂಬಂಧಪಟ್ಟ ಹಾಗೆ. ಆ ಸಚಿವರು ಬೇರಾರು ಅಲ್ಲ, ಸುರೇಶ್ ಗೋಪಿ.
ಯಾಕೆ ಸುರೇಶ್ ಗೋಪಿ ಹೆಚ್ಚಾಗಿ ಗಮನವನ್ನು ಸೆಳೆತಿದ್ದಾರೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೇರಳವನ್ನ ನಾವು ಬಿಜೆಪಿಗೆ ಬರಡು ಭೂಮಿ ಎನ್ನುವ ರೀತಿಯಲ್ಲಿ ಕರಿತಾ ಇದ್ವಿ. ಅಂತಹ ಬರಡು ಭೂಮಿಯಲ್ಲಿ ಖಾತೆ ಓಪನ್ ಮಾಡುವಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ಅದಕ್ಕೆ ಕಾರಣ ಸುರೇಶ್ ಗೋಪಿ. ಈ ಹಿಂದೆ ಸೋಲನ್ನ ಕಂಡಿದ್ದಂಥ ಸುರೇಶ್ ಗೋಪಿ ಈ ಬಾರಿ ತ್ರಿಶೂರ್ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ 70,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಹೀಗಾಗಿ ಈ ಬಾರಿ ಕೇರಳಕ್ಕೆ 2 ಸಚಿವ ಸ್ಥಾನವನ್ನ ಕೊಡಲಾಗಿದೆ. ಕೇರಳದಲ್ಲಿ ಗೆದ್ದಿರೋದು ಒಂದೇ, ಆದರೆ 2 ಸಚಿವ ಸ್ಥಾನ. ಮತ್ತೊಬ್ಬರು ಜಾರ್ಜ್ ಕುರಿಯನ್. ಜಾರ್ಜ್ ಕುರಿಯನ್ ಯಾರು ಅಂದ್ರೆ, ಈ ಹಿಂದೆ ಬಿಜೆಪಿಗೆ ಸೇರೋದಕ್ಕೆ ನಾಯಕರು ಹಿಂದೇಟಾಗ್ತಿದ್ರಂತೆ. ಆದ್ರೆ ಕ್ರಿಶ್ಚಿಯನ್ ಆಗಿದ್ದು ಕೂಡ ಜಾರ್ಜ್ ಕುರಿಯನ್ ಬಿಜೆಪಿಯಲ್ಲಿ ಕೆಲಸವನ್ನ ಮಾಡಿದ್ರು. ಸುದೀರ್ಘ ಅವಧಿಯವರೆಗೆ ಕೆಲಸ ಮಾಡಿದಂತ ಕಾರಣಕ್ಕಾಗಿ ಅವರ ಸೇವೆಯನ್ನ ಪರಿಗಣಿಸಿ ಇದೀಗ ಸಚಿವ ಸ್ಥಾನವನ್ನ ನೀಡಲಾಗಿದೆ. ಇನ್ನು ಸುರೇಶ್ ಗೋಪಿ ಖಾತೆಯನ್ನು ಓಪನ್ ಮಾಡಿಸಿದ್ರು ಎನ್ನುವ ಕಾರಣಕ್ಕಾಗಿ, ಹಾಗೆ Narendra modi ಮತ್ತೆ ಅಮಿತ್ ಶಾ ಅವರಿಗೆ ಬಹಳ ಆತ್ಮೀಯರು, ಅವರ ಜೊತೆಗೆ ನೇರ ಸಂಪರ್ಕವನ್ನು ಹೊಂದಿರುವಂತ ನಾಯಕ, ಅವರಿಗೆ ಸಚಿವ ಸ್ಥಾನವನ್ನ ನೀಡಲಾಗಿದೆ. ನಿನ್ನೆ ತಾನೇ ಅವರು ಸಚಿವ ಸ್ಥಾನವನ್ನ ಅಲಂಕರಿಸಿದ್ರು, ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಅದಾದ ಬಳಿಕ ಕೇರಳದಲ್ಲಿ ಅವರ ಮಲಯಾಳ ಮಾಧ್ಯಮಗಳಿಗೆ ಮಾತನಾಡುವ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟುಬಿಡ್ತಾರೆ. ನಾನು ಸಂಸದನಾಗಿ ಮಾತ್ರ ಮುಂದುವರಿತೀನಿ, ನಾನು ಸಾಕಷ್ಟು ಸಿನಿಮಾಗಳನ್ನು ಮಾಡಬೇಕು, ಈ ಕಾರಣಕ್ಕಾಗಿ ನಾನು ಸಚಿವ ಸ್ಥಾನದಿಂದ ಹಿಂದೆ ಸರಿತಿದ್ದೇನೆ, ಸಚಿವ ಸ್ಥಾನದಿಂದ ಸದ್ಯದಲ್ಲಿ ನನ್ನನ್ನು ವಿಮುಖಗೊಳಿಸ್ತಾರೆ ಅಂತ ಹೇಳಿಕೆಯನ್ನು ಕೊಟ್ಟುಬಿಟ್ರು. ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿ ಬಿಡ್ತು. ನಿಮ್ಮಂಥವರಿಗೆಲ್ಲ ಯಾಕೆ ರಾಜಕೀಯ ಬೇಕು, ಸಿನಿಮಾ ಬೇಕು ಅಂತ ಆದ್ರೆ ಯಾಕೆ ರಾಜಕಾರಣಕ್ಕೆ ಬರ್ತೀರಿ? ನಿಮ್ಮ ಪ್ಲೇಸಲ್ಲಿ ಇನ್ಯಾರೊಬ್ರು ಸಂಸದರಾಗ್ತಿದ್ರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ಎರಡೆರಡು ದೋಣಿಯಲ್ಲಿ ಯಾಕೆ ಕಾಲಿಡ್ತೀರಿ? ಎರಡು ದೋಣಿಯಲ್ಲಿ ಕಾಲಿಟ್ಬಿಟ್ರೆ ಮುಳುಗ್ ಹೋಗಿಬಿಡ್ತೀರಿ. ರಾಜಕಾರಣ ಅಂದ್ರೆ ನಿಮ್ಮ ಯಾವುದೋ ಫ್ಯಾಷನ್ನು ಇನ್ನೊಂದು ಮಗದೊಂದು ಅಲ್ಲ. ರಾಜಕಾರಣ ಅಂದ್ರೆ ಒಂದೊಂದು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಬೇಕು, ಅಥವಾ ರಾಜಕಾರಣದಲ್ಲಿ 24/7 ಮುಳುಗಬೇಕಾಗತ್ತೆ. ನಿಮ್ಗೆ ಯಾಕೆ ಬೇಕಿತ್ತು ಅಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಅದಾದ ಬಳಿಕ ಯಾಕೆ ಸುರೇಶ್ ಗೋಪಿ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟರು ಅಂತ ಗಮನಿಸಿದಾಗ, ಒಂದು 4 ದೊಡ್ಡ ಬಜೆಟ್ನ ಸಿನಿಮಾಗಳನ್ನು ಒಪ್ಕೊಂಡಿದ್ದಾರಂತೆ, ಒಂದು ಕಾರಣ. ಅದಕ್ಕೂ ಮಿಗಿಲಾಗಿ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಅವರು ಕ್ಯಾಬಿನೆಟ್ ದರ್ಜೆ, ಸಂಪುಟ ದರ್ಜೆಯ ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿದ್ದರಂತೆ. ಆದ್ರೆ ಅವರಿಗೆ ರಾಜ್ಯ ಖಾತೆಯನ್ನ ಕೊಡಲಾಗಿದೆ. ಹೀಗಾಗಿ ಅಸಮಾಧಾನ. ಕೊನೆಯದಾಗಿ Narendra modi ಮತ್ತೆ ಅಮಿತ್ ಶಾ ನೇರವಾಗಿ ಕಾಲ್ ಮಾಡಿ ಅವರ ಮನವೊಲಿಸಿದ್ರಂತೆ, ಅಥವಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಡಬೇಡಿ ಅಂತ ಹೇಳಿದ್ರಂತೆ. ಹೀಗಾಗಿ ಇವತ್ತು ಇದ್ದಕ್ಕಿದ್ದ ಹಾಗೆ ಸುರೇಶ್ ಗೋಪಿ ಉಲ್ಟಾ ಹೊಡೆದ್ಬಿಟ್ರು, ಇಲ್ಲ ನಾನು ಆ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಬೇರೆ ರೀತಿಯಲ್ಲಿ ತಪ್ಪಾಗಿ ಅರ್ಥೈಸಲಾಗಿದೆ, ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ ಅಂತ. ಅಲ್ಲಿಗೆಲ್ಲ ಸುಖಾಂತ್ಯ ಆಗಿಬಿಡ್ತು. ಅಪ್ಪಿತಪ್ಪಿ ರಾಜೀನಾಮೆ ಕೊಟ್ಟಿದ್ರೆ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುವಂಥ ಸಾಧ್ಯತೆ ಇತ್ತು. ಒಂದು ವೇಳೆ ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.